ಹಬ್ಬ ಎಷ್ಟು ಚೆನ್ನಾಗೈತೆ ಈ ಗಿಡದ ವಾಸನೆ. ಪಾಪ ದಿವಸ ನೀರಾಕಿರಿ ಹೆಂಗೆ ಬೆಳೆದಿರೋದು, ಎರಡು ಮೂರು ದಿವಸಕ್ಕೊಂದ್ಸರಕ್ಕೆ ಹಿಂಗೈತೆ. ಅಲ್ಲೇ ಮೇಡಮ್ ಅವ್ರು ಏನೋ ಮಾಡ್ತಾವ್ರೆ. ಅರೇ ಇಲ್ಲಿ ನೋಡಿ, ಈ ಗಿಡದಾಗೆ ವಾಸನೆ ಏನು ಸಂದಾಕ್ ಬರ್ತದೆ, ಒಂಥರ ಗಮ್ಮಂತದೆ, ಹೂವು ವಾಸನೆ ಬಂದಂಗೆ. ಹೂ ಕಣೆಂದ್ರೆ ಅದಕ್ಕೆ ಅದನ್ನ ಪತ್ರೆ ಅನ್ನೋದು. ನೀವು ಕೈ ತೆಗೀರಿ ಈಗ. ಅದ್ಯಾಕೋ ನಾನೇನು ಬೇರೆ ಹೆಂಡ್ರ ಮೇಲೆ ಕೈ ಹಾಕಿವ್, ನಾನು ನನ್ನ ಹೆಂಡ್ರ ಮೇಲೆ ನಾನು ಹಾಕಿವ್ನಿ. ಸಾಕು ಸಾಕು, ನಂಗೆ ಕೆಲಸದೇ, ಕೈ ತೆಗೀರಿ ಅಂದೆ. ಅಯ್ಯೋ ಯಾರ ಇವರು ಶಿವಪೂಜೆಲಿ ಕಡ್ಡಿ ಬಿಟ್ಟಂಗೆ ಈ ಟೈಮ್ನಾಗೆ ಫೋನ್ ಮಾಡ್ತಾರೆ. ಹ್ಞೂ ಅದೇ ನಿಮ್ಗೆ ಸರಿ, ನನಗೆ ಕೆಲಸ ಅದೇ ಅಂದ್ರೆ ಬಿಡಕ್ಕಿಲ್ಲ ಅಲ್ವಾ? ಈಗ ಫೋನಲ್ಲಿ ಮಾತಾಡಿ ಬರ್ತೀನಿ. ಏನ್ರೆ ಏನ್ರೆ ಅಥು ಆ ಮನೆಯಾಗ ಆಗಕ್ಕಿಲ್ಲ, ಈ ಮನೆಯಾಗ ಆಗಕ್ಕಿಲ್ಲ, ಏನೋ ನನ್ನ ಹೆಂಡ್ರು ಬಿಟ್ಟೆ ಕುತ್ಕೊಂಡು ಮಾತಾಡೋಣ ಅಂದರೆ ಯಾವ ನನ್ನ ಮಗ ಫೋನ್ ಮಾಡೋ ನೋಡ್ತೀನಿ. ಹಲೋ ಹಲೋ ಸತೀಶಣ್ಣ, ನಾನು ಮುರಳಿ. ಹ್ಞೂ ಹ್ಞೂ ಹೇಳಪ್ಪ, ಮದುವೆ ಗಂಟೆ ಗೊತ್ತಾಯ್ತು ಕಣೆ ಹೇಳು. ಏನೋ ಈಗಲೂ ನಮಗೆ ಫೋನ್ ಮಾಡ್ತಿ ಮದುವೆಯಾಗ ಹುಡುಗಿ ಮಾಡೋದು ಬಿಟ್ಟು? ಹೇ ಸತೀಶಣ್ಣ ಸುಮ್ಕಿರೋ ಯಪ್ಪ, ನಿನ್ಗೆ ಯಾವಾಗಲೂ ನನ್ನ ಕಾಲು ಎಳೆಯೋದೇ ಕೆಲಸ. ಲೋ ಯಪ್ಪ, ನಿನ್ನ ಕಾಲು ನೀಡ್ಕೊಂಡು ನಾನೇನೋ ಮಾಡಲಿ, ನಾನು ನನ್ನ ಹೆಂಡ್ರು ಕೈಯೇ ಹಿಡ್ಕೊಳಕೈತಲ್ಲ. ಹಾಂ ಅಯ್ಯೋ ಸತೀಶಣ್ಣ, ಹೊಸಿ ಸೀರಿಯಸ್ ಆಗಿ ಮಾತಾಡು ಅಂತೀನಿ. ಸರಿ ಹೇಳಪ್ಪ, ಅಂತ ಮುಳುಗೋಯ್ತಾರ ಕೆಲಸ ಏನು ಅಂತವ ಈ ಟೈಮ್ನಾಗ ಫೋನ್ ಮಾಡಿ ಕ್ವಾಟ್ಲೆ ಕೊಡ್ತಿರೋ ನನ್ನ ಮಗ ನೀನು. ಸತೀಶಣ್ಣ ಅದು ಪವಿತ್ರ ಅವ್ರ ಅಣ್ಣ ಕಿಶೋರ ಬಂದಿದೆ ಇಲ್ಲಿಗೆ. ಏನು ಏನಂದೆ? ಕಿಶೋರ ಅಲ್ಲೂ ಬಂದಿದ್ದೆ ಯಾಕೆ? ಅದು ಅದು ಸತೀಶಣ್ಣ, ನಾನು ನಿಂಗೆ ವಿಷಯ ಹೇಳ್ತೀನಿ, ನೀನು ಜಮೀನ್ದಾರ ಕೂಟ ಹೇಳಕ್ಕೂ ಬೇಡ. ಯಾಕೆಂದರೆ ನನಗೆ ಅವ್ರ ಅಪ್ಪ ಮಗ ಸಂಬಂಧ ಹೆಂಗದೆ ಅಂತ ಗೊತ್ತು. ಹಂಗುವೆ ಆ ಅಪ್ಪ ಇಲ್ಲಿ ಬಂದಿದ್ದ ವಿಷಯ ಗೊತ್ತಾರೆ, ಆಮೇಲೆ ಮಾವಯ್ಯ ಸುಮ್ಕೆ ಸಿಟ್ಟು ಮಾಡ್ಕೋತಾರೆ. ಅದಕ್ಕೆ ಅಯ್ಯ ಸಿಟ್ಟು ಮಾಡ್ಕೊಳ್ಳೋದು ಹಂಗಿರ್ಲಿ, ಅವ್ನಿಗೆ ಅಲ್ಲಿ ಅಡ್ರೆಸ್ ಹೆಂಗೆ ಸಿಕ್ತು, ಅವ್ನು ಯಾಕೆ ಬಂದಿದ್ದೆ ಅದೇ ಹೇಳು. ಸತೀಶಣ್ಣ ಅಡ್ರೆಸ್ ಹೆಂಗೆ ಸಿಕ್ತೋ ನಂಗೆ ಗೊತ್ತಿಲ್ಲ, ಬಂದರು ಆಮೇಲೆ ಹಿಂಗೆ ಹಂಗೆ ಹಿಂಗೆ ಹಂಗೆ ಹಿಂಗೆ ಎಲ್ಲ ಕೇಳಿದ್ರು, ಅದಕ್ಕೆ ನಾನು ಇಷ್ಟು ಕೊಟ್ಟು ಕಳಿಸ್ದೆ. ಏನು ಇಂಥ ಕೆಲಸ ಮಾಡಿದ್ನೆ ಮುರಳಿ, ನೀನು ನನ್ನ ಮನೆ ಬಾಗಿಲಿಗೆ ಸೇರಿಸ್ಬಾರ್ದಾಗಿತ್ತು. ಥು, ನಾವು ನಿಂತ ನನ್ನ ಮಗ ಅಂತ ನಿಂಗೆ ಹೇಳೋದೇ ಮರ್ತೋದು. ಆದರೂ ನೀನು ನಂಗೆ ದುಡ್ಡು ಯಾಕೆ ಕೊಟ್ಟು ಕಳಿಸ್ದೆ? ಅಯ್ಯೋ ಸತೀಶಣ್ಣ ಇನ್ನೇನು ಮಾಡೋದು, ಮನೆ ಬಾಗ್ಲಿಗೆ ಬಂದು ಕೇಳಿದ್ಮೇಕೆ ಕೊಡಲ್ಲ ಅನ್ನಕತ್ತತೆ, ಅದು ಅಲ್ಲದೆ ಬೇರೆಯವರೇ ಬೈದು ಕಳ್ಸೋಕ್ಕೆ, ಇನ್ನು ನಾಳೆ ಎದ್ರೆ ಬಿದ್ದರೆ ಮಕ ನೋಡೋ ಸಂಬಂಧಿಕ ಆಯ್ತಾನೆ. ಅದಕ್ಕೆ ಹಂಗುವೆ ಕೆಲ್ಸದ ಪಾರ್ಟ್ನರ್ ವಿಷಯ ಕೇಳಿದಾಗ ಜಾರ್ಕೊಂಡಿವ್ನಿ. ಈ ವಿಷಯ ನಾನು ಮುಚ್ಚಿಡೋಕೆ ಇಷ್ಟ ಆಗಲಿಲ್ಲ, ಅದಕ್ಕೆ ನಿನ್ಗೊಂದು ಮಾತು ಹೇಳೋಣ ಅಂತ ಮಾಡಿದೆ. ಒಳ್ಳೇದಾಯ್ತು ನೀನು ನನಗೆ ಹೇಳಿದ್ದು, ನಾನು ಈ ವಿಷಯ ನೋಡ್ಕೋತೀನಿ. ಇನ್ನೊಂದು ಕಿತ್ತ ಅವ್ನು ನಿನ್ಗೇನಾದ್ರು ದುಡ್ಡು ಕೇಳಿದ್ರೆ ಹಂಗೆಲ್ಲ ಇದ್ದರೆ ನಿನ್ನ ಮನೆ ಬಾಗಿಲಿಗೆ ಬರಬೇಡ ಅಂತ ಹೇಳ್ಬಿಡು. ಯಾಕೆಂದರೆ ನೀನು ಅವ್ನಿಗೊಂದ್ಸತಿ ಕೊಟ್ಟು ರೂಢಿ ಮಾಡಿದ್ರೆ ಪದೇ ಪದೇ ಬರ್ತಾ ಇರ್ತಾನೆ. ನಾನು ಇಲ್ಲಿ ಬಿಗಿ ಮಾಡ್ತೀನಿ, ನೀನು ಅವನ ಸಂಬಂಧದ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಅವನು ನಿನ್ನನ್ನು ಅಧ್ವಾನ ದಾರಿಗೆ ಕರ್ಕೊಂಡು ಹೋಗ್ತಾನೆ ಹೊರತು ಉತ್ತಮ ದಾರಿಗೆ ಕರ್ಕೊಂಡು ಹೋಗಿಲ್ಲ. ಏನೋ ಅವನ ಬಗ್ಗೆ ಹುಷಾರಾಗಿರು. ಅಯ್ಯೋ ಸತೀಶಣ್ಣ, ನನಗೆ ಇಂಥವ್ರ ಹತ್ರ ಎಲ್ಲ ಹುಷಾರಾಗಿರೋದು ಹೇಳ್ಕೊಡ್ಬೇಕೆ? ನಮ್ಮ ವ್ಯವಹಾರದಲ್ಲೇ ಇಂಥವ್ರು ಎಷ್ಟೋ ಜನ ಕಿರಿಕೋರು ಇರ್ತಾರೆ. ಆದರೆ ನನಗೆ ಸಂಬಂಧಿಕ ಅಲ್ವಾ, ಅದು ಅಲ್ಲದೆ ನಿಮ್ಮ ಮನೆ ವ್ಯವಹಾರ ಇನ್ನೂ ನಾನು ತಲೆ ಹಾಕೋದು ಅಷ್ಟು ಚೆನ್ನಾಗಿರೋಕ್ಕಿಲ್ಲ. ಅದಕ್ಕೋಸ್ಕರ ಇಷ್ಟು ಮಾತ್ರ ಮಾಡಿ ನಿನಗೆ ಫೋನ್ ಮಾಡಿ ಹೇಳ್ದೆ. ಇನ್ನು ನೀನು ಇಷ್ಟು ಹೇಳಿದ್ಯಲ್ಲ, ಇನ್ನೊಂದು ಕಿತ ನನ್ನ ಕಣ್ಣು ಕಾಣಿಸ್ಕೊಂಡ್ರೆ ನಾನು ಮಾತಾಡ್ತೀನಿ ಬಿಡು. ಸರ್ ಸರ್ ಹೆಂಗಿದೆಯಪ್ಪ ಆ ವಿಷಯ ಬಿಟ್ಟಾಕು, ಈಗ ಮದುವೆ ಗಂಡು ನೀನು ಎಲ್ಲೋ ಕೆಲ್ಸ ಕೆಲ್ಸಕ್ಕೆ ಹೋಗಿದ್ದಂಗೆ ಕಾಣಲ್ಲ, ಮನೇಲೇ ಇರೋಂಗಿದೆ.
ಏನು ಅದೆಂಗೋ ಫೋನ್ ನಂಬರ್ ತಗೋತೀನಿ ಅಂದಲ್ಲ, ತಗೊಂಡ ಹುಡುಗಿದ? ಏ ಸತೀಶಣ್ಣ, ನೀನು ಒಳ್ಳೆ ತಮಾಷೆ ಮಾಡ್ತೀಯ? ನಾನು ಹಂಗೆಲ್ಲ ಮಾಡ್ತೀನಿ, ತಮಾಷೆಗಂದೆ ಕಣೇಳು. ಕೆಲಸಕ್ಕೆ ಎರಡು ಗಾಡಿ ಆಚೆಗೋಗವೆ, ಹುಡುಗರು ಕಲ್ಸಿವ್ನಿ. ಆಮೇಲೆ ಇವೆಲ್ಲ ಒಂಚೂರು ತಳಬದಿಗೆ ಬಂದ್ಮೇಲೆ ಹೋಗೋಣ ಅಂತ ಸುಮ್ಕಿದ್ದೆ. ಸರಿ ಸರಿ, ಈಗ ಸದ್ಯಕ್ಕೆ ಯಾವುದು ಒಳ್ಳೆ ದಿವಸ ಇಲ್ವಂತೆ, ಅದಕ್ಕೆ ಮಾವಯ್ಯ ಹಂಗಂತಿದ್ದ ಎಂಗೇಜ್ಮೆಂಟ ಹೊಸಿ ದೂರಕ್ಕೆ ಹಾಕಿಸ್ಬೇಕು ಅಂತ. ಏನೋ ಮಾಡ್ರಪ್ಪ, ನಿಮ್ಮಿಷ್ಟಕ್ಕೆ ಬಿಟ್ಬಿಟ್ಟೀನಿ. ಹ್ಞೂ ನನ್ನ ಪವಿ ಡಾರ್ಲಿಂಗ್ ಇಷ್ಟೊತ್ತಿಗೆ ಏನು ಮಾಡ್ತಿರ್ತಾಳೆ? ಫೋನ್ ಮಾಡ್ಲಾ? ಅವಳು ಮೊದಲೇ ಪೆಂಗ್ ಪೆಂಗ್ ಹಿಂಗೆ ಆಡ್ತಿದ್ಲು, ಫೋನ್ ಗೀನ್ ಮಾಡಿದಾಗ ಹಂಗೆ ಆಡ್ಬಿಟ್ರೆ? ಇಲ್ಲ ಆ ವಿಷಯ ಏನಾರು ಅವರಪ್ಪ ಹಂಗೆ ಹೇಳ್ಬಿಟ್ರೆ? ಇಲ್ಲ ಇಲ್ಲ, ಬೇರೆ ವಿಷಯದಲ್ಲಿ ಹಂಗೆ ಆಡಿದ್ರುವೆ. ಈಗ ನಾನು ಅವಳು ಮದುವೆ ಐತಿರೋ ಗಂಡು, ಈಗ ಹಂಗೆ ಆಡೋಕ್ಕಿಲ್ಲ. ಅವಾಗ ಒಂಥರ, ಈಗ ಒಂಥರ. ಈಗ ಮಾಡಿದ್ರೆ ಚೆನ್ನಾಗಿ ಮಾತಾಡಿರ್ತಾಳೆ. ಒಂದು ಫೋನ್ ಮಾಡೇ ಬಿಡ್ಲಾ? ಫೋನ್ ಮಾಡಲಾ ಇಲ್ಲ ಎದುರಿಗೆ ಹೋಗಿ ಸಿಕ್ಕಿ ಮಾತಾಡ್ಸ್ಬಿಡ್ಲಾ? ಥು, ಅವ್ರ ಮನೆಯಾಗೆ ಈ ಪೋಸ್ಟ್ ಆಫೀಸ್ ಥರ ಒಬ್ಬರಾದ್ಮೇಲೆ ಒಬ್ರು ಬರ್ತಾನೆ ಇರ್ತಾರೆ, ಮಾತಾಡ್ಸ್ತಾನೆ ಇರ್ತಾರೆ. ಅವಳ ಹತ್ರ ಮಾತಾಡೋಕೆ ಟೈಮೇ ಕೊಡೋಕ್ಕಿಲ್ಲ. ಹೌದು, ನಾನೊಬ್ಬ ದಡ್ಡ, ಅವಳಿಗೆ ಫೋನ್ ಮಾಡೋಣ ಅಂದ್ರೆ ಅವಳ ನಂಬರ್ ಇಸ್ಕೊಂಡಿಲ್ಲ. ಒಂದು ಕಿತ ಅವ್ರ ಮನೆಗೆ ಹೋಗ್ಬಿಟ್ಟು ಮೆಲ್ಲಗೆ ಮಾತಾಡಿಸಿ ನಂಬರ್ ಇಸ್ಕೊಬಿಡ್ತೀನಿ. ನಂಬರ್ ಇಸ್ಕೊಂಡ್ಮೇಲೆ ಗೊತ್ತಾಯ್ತದಲ್ಲ ಅವಳಿಗೆ ಫೋನ್ ಮಾಡ್ತಾನೆ ಅಂತ. ಛೇ, ಈ ತರಲೆ ತಪತ್ರೆನೇ ಬೇಡ, ಬೇಗನೆ ಮದುವೆ ಆಗ್ಬಿಟ್ಟು ಬಂದ್ಬಿಡೋಣ ಅಂದರೆ ಮದುವೆ ದಿವಸವೂ ದೂರ ಆಗೋಗೋದೆ. ಈಗೇನು ಮಾಡೋದ? ಆ ಇಲ್ಲಿ ಬಂದೆ ನಾನು ಓದ್ಸಲ್ಲ ಅಂತಿದ್ನೆ, ಮದುವೆ ಮಾಡ್ಕೊಂಡು ಓದ್ಬೇಡ ಅಂದವ್ರ. ಎಕ್ಸಾಮ್ಗೆ ಗಂಟೆ ಮದುವೆ ಹಾಕಿಲ್ಲ ಅಂತ ಅಟಿಡ್ ಕೂತವಳಂತೆ. ನನ್ನನ್ನು ಎಂತೆಂಥ ಹುಡುಗಿರೆಲ್ಲ ಇಷ್ಟಪಟ್ಟರು, ನಂಗೆ ಯಾರೂ ಇಷ್ಟ ಆಗ್ಲಿಲ್ಲ. ಹೋಗಿ ಹೋಗಿ ಈ ಪೆಂಗ್ ಪೆಂಗ್ ಆಡೋ ಪವಿತ್ರನ ಇಷ್ಟಪಟ್ಬಿಟ್ನಲ್ಲ. ಈ ಕಾಲೇಜ್ನಾಗಿದ್ದಾಗೆಲ್ಲ ಎಲ್ಲರೂ ಲವ್ ಮಾಡುವಾಗ ನಮಗೆಲ್ಲ ಅದೃಷ್ಟ ಅಂದ್ಕೊಂಡು ಬರೀ ಕಷ್ಟ ದುಡ್ಡು ಹಿಂಗೆ ತಲೆ ಕೆಸ್ಕೊತಾ ಇದೆ. ಒಂದೊಂದು ಕಿತ ಅನ್ಸೋದು, ಎಲ್ಲಿ ಲವ್ ಮಾಡಿದಿರ ಮದುವೆ ಆಗ್ಬಿಡ್ತೀನೋ, ಅದು ಒಂಥರ ಸಂದಾಕಿರ್ತದಲ್ಲ ಅಂತ. ಈಗ ಹೆಂಗೋ ಲವ್ ಮಾಡಿ ಮದುವೆ ಆಗಂಗೆ ಸಿಕ್ತು. ಆದ್ರೂ ಈಗ ಒಂದು ಆರು ತಿಂಗಳು ಟೈಮ್ ಅದಲ್ಲ, ಅವಳನ್ನ ಚೆಂದಾಗಿ ಸುತ್ತಾಡಿಸಿ ಅವಳು ಬೇಕು ಬೇಡ ಎಲ್ಲ ತಿಳ್ಕೊಂಡು ಮದುವೆ ಆದ್ಮೇಲೆ ಅವಳನ್ನ ಚೆಂದಾಗಿ ನೋಡ್ಕೋಬೇಕು. ಸರಿ, ಈಗ ಎದ್ದು ಬಿರ್ಬಿರ್ನ ಅವ್ರ ಮನೆಗೆ ಹೋಗ್ತೀನಿ. ಅವಳ ಹತ್ರ ಪುನಃ ಮರಿಸ್ಕೊ ಬಂದ್ಬಿಟ್ಟು ಆಮೇಲೆ ಮಾತಾಡೋದೆಯಾ. ಆದರೆ ಏನು ನೆಪ ಉಟ್ಕೊಂಡು ಹೋಗೋದು? ಏ ನೆಪ ಯಾಕೆ? ನಾನು ಅವ್ರ ಮನೆಗೆ ಅಳಿಯ ಆಗೋನು, ನಾನು ನೋದ್ರೆ ಯಾಕಪ್ಪ ಬಂದೆ ಅಂತ ಯಾರೋ ಕೇಳ್ತಾರಾ? ಏ ಅಚ್ಚ, ಬೇಡ ಬೇಡ, ಆಮೇಲೆ ಮರ್ಯಾದೆ ಇರೋಕ್ಕಿಲ್ಲ, ಇವನು ಯಾಕೆ ಬಂದ ಅನ್ಕೋತಾರೆ. ಹ್ಞೂ, ಏನಾರು ಒಂದು ನೆಪ ಉಟ್ಕೊಂಡು ಹೋಗ್ಬೇಕು. ಅಯ್ಯೋ, ಅಮ್ಮಂಗೆ ಏನು ಹೇಳ್ಬಿಟ್ಟು ಹೋಗ್ದೆ ಈಗ, ಎಲ್ಲಿಗೆ ಏನು ಅಂತಾಳೆ. ಇವಳಿಗೆ ಹೇಳ್ದಂಗೆ ಹೋದರೆ ಆಮೇಲೆ ಗೊತ್ತಾರೆ ಯಾಕೆ ಹೋಗಿದೆ ಅಂದರೆ. ಹಾಂ, ಇದೇ ಅವನದ ಸತೀಶಣ್ಣ, ಯಾಕೋ ಸತೀಶಣ್ಣ ಕರೀತಾನೆ ಅಂತ ಅಮ್ಮನ ಹತ್ರ ಹೇಳ್ಬಿಟ್ಟೈತೀನಿ. ಅಲ್ಲೋದ್ಮೇಕೆ ಅವ್ವ ಎಂಗೇಜ್ಮೆಂಟ್ ದಿವಸ ಯಾವತ್ತು ಅಂತ ಕೇಳ್ಕೊಬ ಅಂತ ಹೇಳಿದ್ಲು ಅಂತ ಹೇಳ್ಬಿಟ್ರೆ ಆಯಿತು. ಬಟ್ಟೆ ಇವೇ ಸಾಕಾ, ಬೇರೆ ಇಕ್ಕೊಂಡು ಹೋಗ್ಲಾ? ಸಂದಕ್ಕೆ ಅವಲ್ಲ. ಸರಿ, ಒಂಟೆ ಬಿಡೋಣ. ಅಯ್ಯೋ, ಯಾಕೋ ಧೈರ್ಯ ಸಾಕಾಯ್ತಲ್ವಲ್ಲಪ್ಪ. ಅಲ್ಲ, ನಾನು ಎಂತ ನನ್ನ ಮಗ, ಎಂತೆಂಥ ವ್ಯವಹಾರಕ್ಕೋ ತಲೆ ಕೆಡ್ಸ್ಕೊಳ್ದಿರ ಎದುರ್ಕೊಳ್ದಿರ ಮುಂದೆ ಹೋಗ್ತಿದ್ದೆ. ಈ ಹುಡುಗಿ ಹತ್ರ ಮಾತಾಡಬೇಕು ಅಂತ ಹೊಂಟ್ರೆ ಯಾಕೋ ಕಾಲಿಂದ ಹೊಡಿತಾ ಇದಲ್ಲ, ಧೈರ್ಯನೇ ಸಾಕಾಯ್ತಾ ಇಲ್ಲ. ಸರಿ ಸರಿ, ಮಾಡಬೇಕು ಅಂದದ್ದು ಮಾಡೋ ಮಗನೇ ನಾನು. ಅವಳ ಹತ್ರ ಮಾತಾಡೋಕೆ ನಾನೇ ಕೇಳ್ಕೋಬೇಕು. ಇದೇನಿದು, ಈ ಮನೆಯಲ್ಲಿ ಯಾರೂ ಇಲ್ವಲ್ಲ? ಇಷ್ಟು ದೊಡ್ಡ ಮನೆ ಕಟ್ಸ್ಬಿಟ್ಟು ಎಲ್ಲ ಒಂದೊಂದು ಮೂಲೆ ಸೇರ್ಕೋತಾರೆ. ಸತೀಶಣ್ಣ, ಸತೀಶಣ್ಣ. ಅಯ್ಯೋ, ನಾನೆಂತನು ಇಷ್ಟೊತ್ತಿನಾಗ ಸತೀಶಣ್ಣ ಮನೇಲಿ ಇರಕ್ಕಿಲ್ಲ. ಸಸಿಯಕ್ಕ, ಸಸಿಯಕ್ಕ. ಓಹೋ, ಮುರಳಿ. ಯಪ್ಪ, ಅಯ್ಯೋ ಮೇ ನಿಂಗಿಂದ ಬಂದ್ಬಿಟ್ಲು, ಜೋನೆ ಬಾಯಿ ಬಂದ್ಬಿಟ್ಟಿತ್ತು. ಅತ್ತೆ ಬನ್ನಿ. ಅಯ್ಯೋ ಅಲ್ಲ ಕಣಪ್ಪ, ನಾವು ನಿಮ್ಮನ್ನು ಕರಿಬೇಕು, ನೀವು ನಮ್ಮನ್ನು ಕರಿತಿದ್ರಲ್ಲ. ಬರ್ರಿ ಬರ್ರಿ. ಯಾವಾಗ ಬಂದ್ರಿ? ಒಬ್ಬರೇ ಬಂದ್ರೆ? ಹ್ಞೂ ಅತ್ತೆ, ಒಬ್ಬನೇ ಬಂದೆ. ಅದು ಯಾವುದೋ ಕೆಲಸದ ಮೇಲೆ ಸತೀಶಣ್ಣ ನೋಡೋಕಿತ್ತು. ಏ ಸತೀಶ ಎಲ್ಲಪ್ಪ ಇಷ್ಟೊತ್ತಾಗ ಮನೆಗಿರ್ತಾನೆ, ನಿಮಗೆ ಗೊತ್ತಿಲ್ವೇ? ಫೋನ್ ಮಾಡಿ ಬರಕ್ಕಿಲ್ವೇ? ಹ್ಞೂ ಹ್ಞೂ ಕಣತೆ, ಅದು ಬರಬೇಕಾಗಿತ್ತು. ನಾನು ಸಡನ್ ಮನೆಯಿಂದ ಹೊಂಟೋನ್ ಅರ್ಧ ದಾರಿಲಿ ಬಂದು ಫೋನ್ ಮಾಡಿದೆ. ಅವಾಗ ಸತೀಶಣ್ಣ ಎಲ್ಲ ಆಚೆ ಇದ್ದೀನಿಂದ. ಸರಿ, ಇಲ್ಲಿ ಗಂಟ ಬಂದಿದ್ನಲ್ಲ, ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾಂ ಹಾಂ, ನಮ್ಮನ್ನೆಲ್ಲ ನೋಡಬೇಕು ಅಂತಲೂ ನೀವು ಮದುವೆಯಾಗ ಹುಡುಗಿ ನೋಡಬೇಕು ಅಂತ ಬಂದಿದ್ದು. ಅಯ್ಯೋ ಸಸಿಯಕ್ಕ, ಅದು ಅವತ್ತು ಬಂದು ಯಾರನ್ನೂ ಸರಿಯಾಗಿ ಮಾತಾಡ್ಸೋಕ್ಕಾಗಿಲ್ಲ, ಅದಕ್ಕೆ ಬಂದೆ ಅಷ್ಟೇ. ಸರಿ ಸರಿ, ನೀವು ಅವತ್ತು ಯಾರನ್ನೂ ಮಾತಾಡ್ಸೋಕ್ಕಾಗಿಲ್ಲ ಅಂತ ಗೊತ್ತದೆ. ನಾಷ್ಟ ಮಾಡಿರಂತೆ ಕುತ್ಕೊಳ್ಳಿ, ಚಪಾತಿ ಪಲ್ಯ ಮಾಡಿವ್ನಿ. ಅಯ್ಯೋ ಅಯ್ಯೋ ಸಸಿ ಅಕ್ಕ, ಬೇಡ ಬೇಡ, ಅವ್ವ ಉಪ್ಪಿಟ್ಟು ಮಾಡಿದ್ಲು ತಿನ್ಕೊ ಬಂದೀವ್ನಿ, ಬೇಡ ಬೇಡ. ಆ ಸರಿ, ಅತ್ತೆ ಮನೆಗೆ ಬಂದು ಹಂಗೆ ಹೋಗೋದ್ಯಾಕೆ, ಒಂದು ಗ್ಲಾಸ್ ಹಾಲಾರ ಕುಡ್ಕೊಂಡು ಹೋಗಿರಂತೆ ಕುತ್ಕೊಳ್ಳಿ. ಅತ್ತೆ, ನನಗೆ ಪವಿ ಎಲ್ಲೋದ್ಲು? ಅಯ್ಯೋ ಸಸಿ, ನೀನೇ ನಾವು ಹೆಂಗ್ ರೇಗಿಸ್ತೀಯ ಹೇಳಿ ಅಂದ್ರನ. ಪವಿ ಮೇಲೆ ಕೋಣೆಲ್ಲ ಅವಳೆ ಬತ್ತಾಳೆ ತಗ, ನೀನೋಗಿ ಹಾಲು ಕಾಯಿಸ್ಕೊ ಹೋಗು. ನಂಗೆ ಹೇಳಿ ಅಂದರೆ ಅವ್ವ ಎಲ್ಲ ಸಂದಕೋರ, ನಿಮ್ಮ ಮಾವ ಬಂದಿರಂತೆ, ಮನೆ ಎಲ್ಲ ಚಂದಕದೆ ಅಂತ ಹೇಳಿದ್ರು. ಹ್ಞೂ ಅತ್ತೆ, ಚೆನ್ನಾಗವ್ರವ್ವ, ನೀವು ಬರ್ಬೋದಾಗಿತ್ತು ಮನೆಗೆ. ಎಲ್ಲಿ ಹೇಳಿ ಅಂದರೆ ಅವತ್ತೆಲ್ಲ ಒಂಥರ ಆಗೋಗಿತ್ತು ಎಲ್ಲರ ಮನಸ್ಸುವೆ. ಈಗ ಎಲ್ಲ ಸರೋತಲ್ಲ, ಇನ್ಮೇಲೆ ಓಡಾಡ್ತಾ ಇರ್ತೀವಿ ತಗೊಳ್ಳಿ. ನಮ್ಮ ಸಸಿ ಇನ್ನು ಯಾರು ಕೂಟನೂ ಇಂಥ ಮಸಿ ಮಾಡೋಳಲ್ಲ, ನಿಮ್ಮ ಕೂಟನೇ. ಇರಲಿ ಬಿಡಿ, ಸಸಿ ಅಕ್ಕ ಮುಂಚೆ ನಂಗೆ ಪರಿಚಯ ಇರಲಿಲ್ಲ. ಅವ್ರ ಪರಿಚಯ ಆದ್ಮೇಕೆ ನಂಗೆ ಅಕ್ಕ ಇಲ್ಲ ಅನ್ನೋ ಕೊರಗಿತ್ತು. ಇವರೇ ನನ್ನ ಅಕ್ಕನಂಗೆ ನನ್ಗೆ ಅನ್ಸ್ಬಿಟ್ಟವ್ರೆ. ಅವ್ರು ತಮಾಸೆ ಮಾಡೋದ್ರಲ್ಲಿ ನಂಗೇನು ಬೇಜಾರಿಲ್ಲ. ಒಳ್ಳೇದು ಒಳ್ಳೇದು. ಅಂದಂಗೆ ವ್ಯವಹಾರಗಳು ಎಲ್ಲ ಸಂದಾಕ್ ನಡೀತದಾ? ಹ್ಞೂ ಅತ್ತೆ, ಎಲ್ಲ ಸಂದಾಕ್ ನಡೀತದೆ. ನಾನು ಮುಂದಿನ ವಾರ ಟ್ರಿಪ್ ಹೋಯ್ತಿದ್ದೆ, ಆಮ್ಯಾಕೆ ಒಂದು ಹದಿನೈದು ದಿವಸ ಬರೋಕೆ ಹಾಕಿಲ್ಲ, ಅದಕ್ಕೆ ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಓ, ಮುಂದಿನ ವಾರ ಹೋದ್ರೆ ಇನ್ನು ಹದಿನೈದು ದಿವಸ ಬರೋಕ್ಕಿಲ್ವೇ?
ಓ ಸರಿ ಸರಿ, ಇರಪ್ಪ, ತೋಟದಿಂದ ತರಕಾರಿ ತರಿಸಿದೆ, ಓಸಿ ಬ್ಯಾಗ್ ಕೊಟ್ಟೆ, ನಾವು ತಗೊಂಡೋಗಿರಂತೆ. ಅಯ್ಯೋ ಅತ್ತೆ, ಬೇಡ ಬೇಡ, ಅವ್ವ ಮಾರ್ಕೆಟಿಂದ ತಗೋತಾರೆ, ಸುಮ್ಕಿರಿ ಬೇಡ. ಏ ಇದೊಳ್ಳೆ ಸಂದಕದೆ, ನಮ್ಮ ಮನೇಲಿ ಬೆಳೆದ ತರಕಾರಿಗಿಂತ ನೀವು ಕೊಂಡ್ಕೊ ಬಂದಿದ್ದೆಚ್ಚೆ, ಸುಮ್ಕಿರಿ. ಇಲ್ಲಿಲ್ವೇ ಅದನ್ನ ಬೇರೆ ಕಾಸು ಕೊಟ್ಟು ತಗೋಬೇಕು ಅಲ್ಲಿ ಹೋಗಿ, ಇಲ್ಲಿಂದ ತೊಗೊಂಡೋಗಿ ಕೊಟ್ರೆ ಅವ್ವ ಮಾಡಲ್ಲಂತೆ. ನೀವು ಹಿಂಗೆಲ್ಲ ನಾಚ್ಕೊ ಕುಡ್ದು ನಮಗೇನು ಮಸ್ತಾಗಿ ಬೆಳೆದು ನಿಂತದೆ, ನಾವು ತಿನ್ನೋದ್ರಾಗೆ ಇನ್ನೊಂದಿಟ್ಟು ನಿಮ್ಗೆ ಕೊಟ್ಟೇವೇನೋ, ನಾವೇನು ಕೊಂಡ್ಕೊ ಬಂದಿದ್ದು ಕೊಟ್ಟೇವೆ, ಬೆಳೆದಿದ್ದು ಕೊಡ್ತಾ ಇದೀವಿ. ಅವ್ವ ತಲೆಗೆ ಎಣ್ಣೆ ಹಚ್ತೀನಿ ಅಂತ ಬಂದವ್ರು ಬರ್ಲೇ ಇಲ್ವಲ್ಲೇ? ಯಾರು ಬಂದವ್ರೆ? ಹಾಂ, ಇವನ್ಯಾಕಪ್ಪ ಬಂದ? ಯಾಕೆ ಮಾತು ನಿಂತೋಯ್ತು? ಮಾತಾಡಿ. ನಾನು ನಮ್ಮ ಅವನ ಕೂಡ ಮಾತಾಡಿದ್ದು. ಯಾಕೆ ನನ್ನ ಹತ್ರ ಮಾತಾಡಬೇಡ ಅಂದವನ ದೇವರು? ಈಗ ಯಾಕೆ ಬಂದಿದ್ದು? ಇದಪ್ಪ ಮರ್ಯಾದೆ ಅಂದರೆ. ನಾನು ಇಲ್ಲಿ ಬಲ್ದೆ ಇರೋ ನೆಪಗಳು ಹೇಳ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಮನೇಲಿರೋರ್ಗೆಲ್ಲ ಸಬೂಬ್ ಕೊಟ್ಕೊಂಡು ಕೂತಿದ್ರೆ ಏನು ಚೆನ್ನಾಗಿ ಪ್ರಶ್ನೆ ಕೇಳ್ಬಿಟ್ಟೆ ನೋಡಿ ನೀನು, ಯಾಕೆ ಬಂದಿದ್ದು ಅಂತ. ಇನ್ನೇನಂತ ಕೇಳಬೇಕಾಗಿತ್ತು? ಆ ಏನಂತ ಕೇಳಬೇಕು ಅಂತ ನಿಮ್ಮ ಮನೇಲಿ ಮೂರು ಮೂರು ಜನ ಹೆಂಗಸರವರಲ್ಲ, ಹೋಗಿ ಕೇಳು, ಹೇಳ್ಕೊಡ್ತಾರೆ. ನನ್ನ ಕೂಟ ಹಿಂಗೆಲ್ಲ ಮಾತಾಡಿದ್ರೆ ಸುಮ್ಕಿರಕ್ಕಿಲ್ಲ ನಾನು. ನಾನು ನಮ್ಮ ಅವನ ಹತ್ರ ಹೋಗಿ ಎಣ್ಣೆ ಹಚ್ಚಿಸ್ಕೋಬೇಕು. ಏ ಏ ಹುಡುಗಿ ನಿಂತ್ಕೋ, ಏನು ನಾಚಿಕೆನೋ ಕೋಪನೋ ಹಿಂಗಾಡ್ತಿದ್ಯಲ್ಲ? ನಿನ್ನ ಫೋನ್ ನಂಬರ್ ಕೊಡ್ತೀಯಾ? ಹ್ಞೂ ಇಲ್ಲ ಇಲ್ಲ ಕೊಡಕ್ಕಿಲ್ಲ ನಾನು. ನನಗೆ ನಿಮ್ಗೆ ಫೋನ್ ನಂಬರ್ ಕೊಡಲೆ, ನಾನು ಕೊಡಕ್ಕಿಲ್ಲ. ನೀನು ಕೊಡಕ್ಕಿಲ್ಲ ಅಂದರೆ ನಾನು ಬಿಡಕ್ಕಿಲ್ಲ. ನಿನ್ನ ಫೋನ್ ನಂಬರ್ ಹೆಂಗೆ ಇಸ್ಕೋಬೇಕು ಅಂತ ನಂಗೆ ಗೊತ್ತು, ಕೊಡ್ತೇ ಇಲ್ವೋ? ನಾನು ಕೊಡಕ್ಕಿಲ್ಲ, ಈಸ್ಕೊಡೋದು ಗೊತ್ತು ಅಂದ್ರಲ್ಲ, ಈಸ್ಕೊಳ್ಳಿ. ಏ ಏ ಏ ಹುಡುಗಿ, ಇವಳನ್ನ ಸತೀಶಣ್ಣ ಸುಮ್ಕೆ ಕರೆಯಕ್ಕಿಲ್ಲ ಆಪ್ಮೆಂಟು ಅಂತ ಹಂಗೆ ಆಡ್ತಾವಳೆ. ಅಲ್ಲಲ್ಲೇ ಮುರಳಿ. ಆ ಸತೀಶಣ್ಣ ನೀನು ಯಾವಾಗ ಬಂದೆ? ಇದಪ್ಪ ವರ್ಷೆ, ನಮ್ಮನೆಗೆ ಬಂದು ನನ್ನನ್ನೇ ಯಾವಾಗ ಬಂದೆ ಅಂತ ಕೇಳ್ತಿದ್ಯೆ? ನಾನು ನಿನ್ನ ನೀ ಪ್ರಶ್ನೆ ಕೇಳಬೇಕು, ನೀನು ಯಾವಾಗ ಬಂದೆ ಅಂತವಾ? ಅಯ್ಯಯ್ಯೋ, ಈಗೇನಪ್ಪ ಮಾಡೋದು? ಸತೀಶಣ್ಣ ನಿನ್ನ ಕೈ ಮುಗಿತೀನಿ, ಏನು ಕೇಳ್ಬೇಡ ಸುಮ್ಕಿರು. ಯಾಕ್ಲಾ ಒಂಥರ ಆಡ್ತಿದ್ದಿ? ಮನೆಯಾಗ ಯಾರು ಇಲ್ವಾ ಅತ್ತೆ? ಆ ಮನೇಲೆಲ್ಲ ಅವ್ರೆ, ನೀನೇನು ಬಾಯ್ಬಿಡ್ಬೇಡ ಸುಮ್ಕಿರು. ಈಗ ನೀನು ಸಿಕ್ಕಿಲ್ಲ ಅಂತ ಗೊತ್ತಾರೆ ನಾನು ಸುಳ್ಳ ಅಂತ ತಿಳ್ಕೊಬಿಡ್ತಾರೆ. ಏನು ಸಿಕ್ಕು ಸುಳ್ಳ ಏನು ಹೇಳ್ತಿದ್ದೀರಾ? ಅದು ಏನೂ ಇಲ್ಲ, ನೀನು ಅದು ಅದು ಅಡುಗೆ ಮನೆಗೆ ಏನು ಮಾಡ್ತಾರೋರಲ್ಲ, ಹೋಗು ಹೋಗು, ನನ್ನ ಕೆಲಸ ಅದೇ, ನಾನು ಇಲ್ಲೇ ಕೂತಿರ್ತೀನಿ ಹೋಗು. ಏನ್ಲಾಗ ನಿಂಗೆ ವಿಚಿತ್ರವಾಗಿ ಆಡ್ತಿದ್ದೆ? ನಾನು ಯಾಕೆ ಅಡುಗೆ ಮನೆಗೆ ಹೋಗ್ಲಿ? ನೀನು ಯಾಕೆ ಬಂದೆ, ಯಾವಾಗ ಬಂದೆ? ಒಂದು ಫೋನ್ ಮಾಡಿ ಬರಕಿಲ್ವೇ? ಅಯ್ಯೋ ಮೆಲ್ಲ ಮಾತಾಡು ಯಪ್ಪ, ಕಿರ್ಚ್ಬೇಡ. ಫೋನ್ ಮಾಡಿಲ್ಲ ಅಂತ ಹೇಳ್ಬೇಡ. ಏನ್ಲಾ ಅದು ಒಸಿ ಅರ್ಜೆಂಟ್ ಕೆಲಸ ಅದೇ, ಬತ್ತೀನಿ ಬತ್ತೀನಿ. ಅಲ್ಲೋಡು ಮುರಳಿ ಮುರಳಿ, ಅಯ್ಯೋ ಹಾಳ ಬಸ್ತೀವನೇ, ಇದೇ ನಿಂಗೆ ಆಡ್ಬಿಟ್ಟ ಇವನು. ಯಾಕೆ ಹುಡುಗ ಮದುವೆ ಸೆಟ್ ಆದ್ಮೇಲೆ ಹಿಂಗಾಯ್ತವನೇ? ಅದು ಯಾಕೆ ಬಂದಿದ್ನೋ, ಅದೇನು ಹೇಳಿದ್ರು, ಏನು ತಡಬಡಾಯಿಸ್ತಿರೋ ಹೊಂಟ್ಬಿಟ್ಟ.